ಒಂದು ಏನು ಶೃಂಗೇರಿ ತಾಲೂಕಿನ ಈ ಕೆರೆಕಟ್ಟೆ ಭಾಗದಲ್ಲಿ ಇಬ್ಬರು ನೆಲವಾಸಿಗಳನ್ನು ಇವತ್ತು ಆನೆ ದಾಳಿಯಿಂದ ನೆಲವಾಸಿಗಳು ಬಲಿಯಾಗುವಂತಾಗಿದೆ. ಇದಕ್ಕೆ ನಿಜಕ್ಕೂ ಸಹಿತ ವೈಲ್ಡ್ ಚೀಫ್ ವಾರ್ಡನ್, ಕರ್ನಾಟಕದ ವೈಲ್ಡ್ ಚೀಫ್ ವಾರ್ಡನ್ ಇದರ ಹೊಣೆಯನ್ನು ಸಂಪೂರ್ಣವಾಗಿ ಹೊರಬೇಕು, ಹೊರಬೇಕಾಗ್ತದೆ. ಯಾಕೆ ಅಂತಂದರೆ ಕಾಡೊಳಗಡೆ ನಾವು ಮನುಷ್ಯರು ಹೋಗ್ಬಿಟ್ರೆ ಅದು ಅತಿಕ್ರಮ ಆಗುತ್ತೆ, ಮನುಷ್ಯರ ಜಾಗಕ್ಕೆ ಪ್ರಾಣಿಗಳು ಬಂದುಬಿಟ್ರೆ ಇದು ಒಂದು. ಎರಡನೇದು, ಈ ಕೆರೆಕಟ್ಟೆ ಭಾಗದಲ್ಲಿ ಜನ ಸ್ವಇಚ್ಛೆಯಿಂದ ಬಿಡುವ ರೀತಿಯ ಒಂದು ಸಂಚನ್ನು ಹಲವು ಎನ್ ಜಿ ಒಗಳು ರೂಪಿಸ್ತಾ ಇದ್ದಾವೆ ಅನ್ನುವಂಥ ಅನುಮಾನ ನಮಗೆ ತುಂಬ ಸ್ಪಷ್ಟವಾಗಿದೆ. ಅದರ ಬದಲು ಸರ್ಕಾರನೇ ಇದಕ್ಕೆ ಮುಂಜಾಗ್ರತೆ ಕ್ರಮವನ್ನು ವಹಿಸಿಕೊಂಡು ಸ್ವಇಚ್ಛೆ ಅಂತಲ್ಲ, ಸರ್ಕಾರವೇ ಒಂದು ಸರ್ವೆಯನ್ನು ಮಾಡಿ ಇವರಿಗೆಲ್ಲ ಒಂದು ಎಕ್ಸ್ಗ್ರೇಷಿಯಾ, ಸರ್ಕಾರದ ಯೂಶುವಲ್ ನಾರ್ಮ್ಸನ್ನು ಬಿಟ್ಟು ಈ ಹಿಂದೆ ಹೇಗೆ ಡಿ ಬಿ ಚಂದ್ರೇಗೌಡರು ಹೆಬ್ಬೆಯಲ್ಲಿ ಪುನರ್ವಸತಿ ಕಾರ್ಯಕ್ರಮವನ್ನು ಕೈಗೊಂಡ್ರು, ಅಥವಾ ಈಗೆಲ್ಲ ಮಧ್ಯದಲ್ಲಿ ಚರ್ಚೆ ಆಗ್ತಿರುವ ಪ್ರಸ್ತಾಪ ಆಯ್ತಲ್ಲ ಗೋಲ್ಡನ್ ಶೇಕ್ ಹ್ಯಾಂಡ್ ಕೊಡೋದು ಅಂತ, ಆ ರೀತಿಯಾಗಿ ಮಾಡಿ ಇಲ್ಲಿಯ ಜನರಿಗೆ ಒಂದು ಪುನರ್ವಸತಿ ಪ್ಯಾಕೇಜನ್ನು ರೂಪಿಸಬೇಕು ಅಂತ ಆಗ್ರಹಿಸ್ತೇವೆ. ಮತ್ತು ಒಂದು ಇಪ್ಪತ್ತು ದಿನದೊಳಗಡೆನೆ ಅರಣ್ಯ ಸಚಿವರು, ಕೇಂದ್ರದ ಪರಿಸರ ಸಚಿವರು, ಸಂಸದರು ಇವರೆಲ್ಲರೂ ಬಂದು ಈ ಭಾಗದಲ್ಲಿ ಮಾನವ ಪ್ರಾಣಿ ಸಂಘರ್ಷದ ಬಗ್ಗೆ, ಇಲ್ಲಿಯ ಪುನರ್ವಸತಿಯ ಪ್ಯಾಕೇಜ್ಗಳ ಬಗ್ಗೆ ಒಂದು ಸ್ಪಷ್ಟ ನಿರ್ಧಾರವನ್ನು ತಗೊಳ್ಬೇಕು ಅಂತೇಳಿ ನಾವು ಆಗ್ರಹಿಸ್ತೀವಿ. ಮತ್ತು ಈಗಾಗಲೇ ನಾವು ಹಲವಾರು ಇಂತಹ ಅವಘಡಗಳನ್ನು ನೋಡಿದ್ವಿ. ಇನ್ನು ಹೆಚ್ಚುವರಿ ಅವಘಡಗಳನ್ನು ನೋಡುವಂತಹ ಪರಿಸ್ಥಿತಿ ಬರಬಾರ್ದು, ಸೃಷ್ಟಿಯಾಗಬಾರ್ದು ಅಂತ ನಾವು ಆಗ್ರಹಿಸ್ತೀವಿ. ಮತ್ತು ಇದಕ್ಕೆ ಒಳ್ಳೆ ಪರಿಹಾರವನ್ನು ಈಗೇನು ಸರ್ಕಾರದ ನಾರ್ಮ್ಸ್ ಪ್ರಕಾರ ಕೊಟ್ಟಿದ್ದಾರೆ, ಅದಕ್ಕಿಂತ ಹೆಚ್ಚುವರಿ ಪರಿಹಾರವನ್ನು ಕೊಡಬೇಕು. ಮತ್ತು ಅರಣ್ಯ ಇಲಾಖೆ ನೌಕರರ ಕ್ಷೇಮಾಭಿವೃದ್ಧಿ ನಿಧಿ ಏನಿದೆ, ಆ ನಿಧಿಯನ್ನು ಈ ರೀತಿ ಪ್ರಾಣಿಗಳ ದಾಳಿಯಿಂದ ಏನಾದ್ರು ಮೃತರಾದಾಗ ಅಥವಾ ನೋವಿಗೊಳಗಾದಾಗ ಅವ್ರಿಗೆ ಕೊಡಬೇಕು ಅಂತ, ಮತ್ತು ನಿಯಮಾವಳಿಗಳಲ್ಲಿ ತಿದ್ದುಪಡಿ ತಂದು ಅವರಿಗೇನು ವರ್ಷ ವಾರ್ಷಿಕ ಅವ್ರ ಕುಟುಂಬದವರಿಗೆ ನಾಲ್ಕು ಸಾವಿರ ರೂಪಾಯಿ ಪರಿಹಾರ ಕೊಡೋದು ಅಂತಿದೆ, ಅದನ್ನು ಕನಿಷ್ಠ ಪಕ್ಷ ಹದಿನೈದು ಸಾವಿರಕ್ಕೆ ಹೆಚ್ಚುವರಿ ಮಾಡಬೇಕು ಅಂತೇಳಿ ನಾವು ಆಗ್ರಹಿಸ್ತೀವಿ. ಹದಿನೈದು ಸಾವಿರ ಪರಿಹಾರದ ಜೊತೆಗೆ ಕಾಯಂ ಉದ್ಯೋಗವನ್ನು ಕೊಡೋದ್ರ ಬಗ್ಗೆ ನಿಯಮಾವಳಿಗಳಲ್ಲಿ ಸೂಕ್ತ ತಿದ್ದುಪಡಿಯನ್ನು ತರಬೇಕು ಅಂಥೇಳಿ ಆಗ್ರಹಿಸ್ತೀವಿ. ಮತ್ತು ಇಷ್ಟರಲ್ಲೇ ಈ ಬಗ್ಗೆ ನಾವೆಲ್ಲರೂ ಸಹಿತ ಒಂದು ಸಂಘಟಿತ ಹೋರಾಟವನ್ನು ಮಾಡಬೇಕು. ಇದು ವಿಶೇಷ ಏನು ಅಂದರೆ, ಇವತ್ತಿನ ಇಲ್ಲಿ ಏನು ಸೇರಿದ್ದಾರೆ ಯಾವುದೇ ಪಕ್ಷ ಆಧಾರಿತವಾದಂಥ ಹೋರಾಟ ಅಲ್ಲ ಇವತ್ತು. ಇವತ್ತು ಎಲ್ಲ ಪಕ್ಷದ ಗೆಳೆಯರು ಎಲ್ಲರೂ ಸಹಿತ ಸೇರಿ, ಎಲ್ಲ ಸಂಘಟನೆಗಳು ಸೇರಿ ಇವತ್ತು ಮಲೆನಾಡಿಗರ ಜನರ ಪರವಾಗಿ, ನೋವುಂಡವರ ಪರವಾಗಿ ನಾವೇನು ಧ್ವನಿಯನ್ನು ಎತ್ತಿದ್ದೀವಿ, ಆ ಧ್ವನಿಯ ಪರವಾಗಿ ಜನ ಎಲ್ಲರೂ ಒಗ್ಗೂಡಬೇಕು ಅಂತೇಳಿ ನಾನು ಆಶಿಸ್ತೀನಿ. ಮತ್ತು ಸರ್ಕಾರ ಇದನ್ನು ತುಂಬ ತೀವ್ರತರವಾಗಿ ಸರ್ಕಾರ ಪರಿಗಣಿಸಬೇಕು ಅಂತ ಆಗ್ರಹಿಸ್ತೀನಿ.
ಕೆರೆಕಟ್ಟೆಯಲ್ಲಿ ಎರಡು ಜನ ಆನೆ ತುಳಿದು ಸಾವು ಕೇಳಿ ತುಂಬ ಬೇಸರ ಆಯಿತು. ಮಲೆನಾಡಿನ ಜನರ ನಾಳೆ ರಕ್ಷಣೆ ಏನು ಅನ್ನೋದು ನಮಗೆ ಭಯ ಸ್ಟಾರ್ಟ್ ಆಗಿದೆ. ಹಾಗೆಯೇ ನಾನು ಎಲ್ಲ ಎಲ್ಲ ರಾಜಕೀಯ ಪಕ್ಷದ ಮತ್ತು ಎಲ್ಲ ಸಂಘಟನೆ ಮುಖಂಡರ ಕೆಲವೊಂದು ಮನವಿ, ದಯವಿಟ್ಟು ಇವತ್ತು ಇಲ್ಲಿಗೆ ನಮ್ಮ ಪ್ರತಿಭಟನೆ, ನಮ್ಮ ಹೋರಾಟ ನಿಲ್ಲಿಸೋದು ಬೇಡ. ಇದು ಶಾಶ್ವತ ಪರಿಹಾರಕ್ಕೆ ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ವಿರುದ್ಧ ಹೋರಾಟಕ್ಕೂ ನಾವು ರೆಡಿ ಆಗಬೇಕು. ಯಾಕೆಂದರೆ ಪಾಪ ಇಲ್ಲಿ ಇವತ್ತು ಕೇಳಿದ ಸುಮಾರು ಐನೂರು ಆರುನೂರು ಜನಂದು ಇನ್ನೂ ಪರಿಹಾರ ಕೊಟ್ಟಿಲ್ಲ. ಈ ಪರಿಹಾರನ ತಕ್ಷಣ ಅವ್ರು ಕೊಡಲೇ ಕೊಡಲಿಲ್ಲ ಅಂತ ಹೇಳಿ ಪಾಪ ನಮ್ಮ ಯಜಮಾನರು ಹೇಳ್ತಾರೆ, ಪರಿಹಾರ ಕೊಟ್ಟು ಅವರು ಜೀವನ ಉಳಿಸ್ಲಿಕ್ಕೆ ಏನಾದ್ರು ಒಂದು ಪ್ರಯತ್ನ ಮಾಡಲಿ ಸರ್ಕಾರಗಳು. ಇಲ್ದಿದ್ರೆ ಈ ಸರ್ಕಾರ ವಿರುದ್ಧ ಹೋರಾಟ ಮಾಡೋಕ್ಕೆ ಪಕ್ಷಾತೀತವಾಗಿ ಎಲ್ಲರೂ ಒಂದು ಸೇರಿ ಹೋರಾಟ ಮಾಡೋಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಇದರಲ್ಲಿ ಮುಂದೆ ಯಾರು ಸತ್ತರೂ ಅದಕ್ಕೆ ಸರ್ಕಾರಗಳು ಜವಾಬ್ದಾರಿ ಆಗಬೇಕು. ಇಲ್ಲ ಅವ್ರನ್ನ ಪರಿಹಾರ ಕೊಟ್ಟು ದಯವಿಟ್ಟು ಊರಿಂದ ಹೊರಗಡೆ ಕಳಿಸ್ಬೇಕು ಅಂತೇಳಿ ನಾನು ಮನವಿ ಮಾಡ್ಕೊಳ್ತೀನಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.